ಶ್ರೀ ಹಿಮವತ್ ಕೇದಾರನಾಥ ಜಗದ್ಗುರು ಭೀಮಾಶಂಕರಲಿಂಗ ಮಹಾಸ್ವಾಮೀಜಿಗಳಿಂದ ಇಷ್ಟಲಿಂಗ ಶಿವಪೂಜೆ ಕಾರ್ಯಕ್ರಮ. ಬೆಂಗಳೂರು ಆರ್.ಎಂ.ವಿ ಬಡಾವಣೆಯಲ್ಲಿ ಪೀಠ ಪಟ್ಟಾಧಿಕಾರ ರಜತ ಮಹೋತ್ಸವ ಶುಭ ಸಂದರ್ಭದಲ್ಲಿ ಉತ್ತರಾಖಂಡ್ ಊಖೀಮಠದ ಶ್ರೀಮದ್ ಹಿಮವತ್ ಕೇದಾರ ವೈರಾಗ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ರಾವಲ್ ಪದವಿ ವಿಭೂಷಿತ ಭೀಮಾಶಂಕರಲಿಂಗ ಶಿವಾಚಾರ್ಯ ಭಗವತ್ಪಾದರು ಶ್ರೀಮತಿ ಗಾಯತ್ರಿ ಮತ್ತು ಟಿ.ಜಿ ಮೃತ್ಯುಂಜಯ ಕಾರ್ತಿಕ್ ಆರಾಧ್ಯ ನಿವಾಸಕ್ಕೆ ಆಗಮಿಸಿ ಇಷ್ಟಲಿಂಗ ಶಿವಪೂಜೆ ನೆರವೇರಿಸಿದರು.
ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ, ಏನು ಸರ್ ಕಾರ್ಯಕ್ರಮ ಇದು?
ಜಗದ್ಗುರುಗಳು ಉತ್ತರಾಖಂಡ್ನ ಕೇದಾರ್ ಪೀಠದ ಪರಂಪರೆಯ ಜಗದ್ಗುರುಗಳು. ಅವರು ಪಟ್ಟಾಭಿಷೇಕ ಆಗಿ ಇಪ್ಪತ್ತೈದು ವರ್ಷ ಆಯಿತು. ಅಂದರೆ ಈ ಒಂದು ರಜತ ಮಹೋತ್ಸವವನ್ನು ಈ ಡಿಸೆಂಬರಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ನಿಮಿತ್ತ ಅವ್ರಿಗೆ ಬೆಂಗಳೂರಲ್ಲಿ ಒಂದು ಪೂರ್ವಭಾವಿಯಾಗಿ ನಮ್ಮ ಗೃಹದಲ್ಲಿ ಇಷ್ಟಲಿಂಗ ಮಹಾಶಿವ ಪೂಜೆಯನ್ನು ಏರ್ಪಡಿಸಿ ಭಕ್ತಾದಿಗಳಿಂದ ಭಕ್ತಾದಿಗಳಿಗೆ ಆಶೀರ್ವಾದ ನೀಡಲು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಭಾಗದಲ್ಲಿ ಯಾಕೆ ಅನ್ಕೊಂಡ್ರು ಸರ್ ಬೆಂಗಳೂರಲ್ಲಿ?
ಬೆ ಇದು ಆ್ಯಕ್ಚುಲಿ ಕರ್ನಾಟಕದ ಪರಂಪರೆ. ನಮ್ಮ ವೀರಶೈವ ಪಂಚಪೀಠಗಳ ಪರಂಪರೆಯಲ್ಲಿ ಹೆಚ್ಚು ವೀರಶೈವರು ಇರೋದು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿದ್ದಾರೆ, ತಮಿಳ್ನಾಡಲ್ಲಿದ್ದಾರೆ, ಆಂಧ್ರದಲ್ಲಿದ್ದಾರೆ, ನೇಪಾಳಲ್ಲಿದ್ದಾರೆ, ಆಮೇಲೆ ಪಂಜಾಬ್ ಹರಿಯಾಣದಲ್ಲಿದ್ದಾರೆ, ಶ್ರೀಲಂಕಾದಲ್ಲಿದ್ದಾರೆ, ಇಂಡೋನೇಷ್ಯಾದಲ್ಲಿದ್ದಾರೆ. ಅತಿ ಹೆಚ್ಚು ಭಕ್ತರಿರೋದು ಕರ್ನಾಟಕ, ವಿಶೇಷವಾಗಿ ಬೆಂಗಳೂರಲ್ಲಿ ಬಹಳ ಜನ ಸನ್ನಿಧಿಯವರ ಹತ್ರ ಆಶೀರ್ವಾದ ತಗೊಳ್ಳಲು ಅಪೇಕ್ಷೆ ಮಾಡ್ತಾರೆ. ಅದಕ್ಕೋಸ್ಕರ ಇವ್ರನ್ನ.
ಈ ಗುರುಗಳು ಎಲ್ಲೂ ಸಿಗೋದೇ ಇಲ್ಲ, ಅಪರೂಪ ಬರೋವಂಥದ್ದು. ಇವತ್ತು ನಿಮ್ಮ ಮನೆಗೆ ಭೇಟಿ ನೀಡಿದ್ದಾರೆ.
ಹೌದು, ನಾವು ಮುಂದಿನ ಹಿಂದಿನ ವರ್ಷವೇ ಸನ್ನಿಧಿಯವರಿಗೆ ಭಿನ್ನ ಹಾಕಿದ್ದು. ಈ ಜನವರಿ ಮೀನ್ ಜೂನ್ ತಿಂಗಳಲ್ಲಿ ಬೆಂಗಳೂರು ಕಾರ್ಯಕ್ರಮಕ್ಕೆ ಬಂದಾಗ ಒಂದು ದಿವಸದ ಮಟ್ಟಿಗೆ ನಿಮ್ಮ ಮನೆಯಲ್ಲಿ ಪೂಜಾ ಕಾರ್ಯ ನಡೆಸ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದ್ರ ಪ್ರಕಾರ ಅವರು ಬಂದಿದ್ದಾರೆ.
ಸರ್, ಇವತ್ತು ಆಷಾಢ ಎಲ್ಲ ದೇವರ ದೇವತೆಗಳೆಲ್ಲ ಒಂದು ಕಡೆ ಸೇರ್ತದೆ.
ಹ್ಞೂ
ಇವತ್ತೆಲ್ಲೋ ಒಂದು ಕಡೆ ಇಲ್ಲಿ ನಿಮ್ಮ ಮನೇಲಿ ಅಪರೂಪದ ಕಾರ್ಯಕ್ರಮ ನಡೀತಾ ಇದೆ ಸರ್.
ಇದೆಲ್ಲ ದೈವಿಚ್ಛೆ, ಗುರುಗಳ ಒಂದು ಆಶೀರ್ವಾದದಿಂದ ನಡೀತಾ ಇದೆ.
ಇವತ್ತು ನೀವು ಬಂದಿರೋರಿಗೆಲ್ಲ ಏನು ಹೇಳ್ತೀರಾ ಸರ್?
ಇಲ್ಲ, ಇಲ್ಲೆಲ್ಲ ಬಂದಿರೋರೆಲ್ಲರೂ ಪರಮ ಕೇದಾರ್ ಪೀಠದ ಪರಮ ಭಕ್ತರು, ಸನ್ನಿಧಿಯವರಿಂದ ಆಶೀರ್ವಾದ ತಗೊಳ್ಳಿ ಅಂತ ನಾವು ಅಪೇಕ್ಷೆ ಮಾಡ್ತೀವಿ. ಎಲ್ಲರೂ ಸನ್ನಿಧಿಯಿಂದ ಆಶೀರ್ವಾದ ತಗೊಂಡು ಅವರ ಆಶೀರ್ವಚನ ಕೇಳಬೇಕು ಅಂತ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಕೇದಾರ್ ಸನ್ನಿಧಿಯವರದು ಇಷ್ಟಲಿಂಗ ಪೂಜೆ ಸುಮಾರು ನಾಲ್ಕು ಗಂಟೆವರೆಗೂ ಪೂಜಾ ಕಾರ್ಯಕ್ರಮ, ಸಂಗೀತಯುಕ್ತ ಪೂಜಾ ಅಂತ ಮಾಡ್ತಾರೆ. ಅದು ಬಹುಶಃ ಯಾವುದೇ ಪರಂಪರೆಯಲ್ಲಿಲ್ಲ. ವೀರಶೈವ ಪಂಚಪೀಠಗಳ ಪರಂಪರೆಯಲ್ಲಿ ಮಾತ್ರ ಸಂಗೀತಯುಕ್ತ ಪೂಜಾ ಅಂತ ಇರೋದು. ಅದರಲ್ಲೂ ವಿಶೇಷವಾಗಿ ನಮ್ಮ ಕೇದಾರ್ ಪೀಠದ ಜಗದ್ಗುರುಗಳು ಸಂಗೀತಯುಕ್ತ ಇಷ್ಟಲಿಂಗ ಪೂಜೆ ಇದರಲ್ಲಿ ಅವರ ಒಂದು ವೈಶಿಷ್ಟ್ಯ.
ಶಿವಾಯ ನಮಃ.
ಓಂ ರುದ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭೂತಪತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಸ್ಥಾಣವೇ ನಮಃ.
ಓಂ ಶಿವಾಯ ನಮಃ.
ಓಂ ಅಹಿರ್ಬ್ರೋಜ್ಞಾಯ ನಮಃ.
ಓಂ ಶಿವಾಯ ನಮಃ.
ಓಂ ದಿಗಂಬರಾಯ ನಮಃ.
ಓಂ ಶಿವಾಯ ಓಂ ಶಿವಾಯ ನಮಃ.
ಗಂಗಾಧರಾಯ ನಮಃ. ಓಂ ಕೈಲಾಸವಾಸಿನೇ ನಮಃ.
ಓಂ ಶಿವಾಯ ನಮಃ.
ಓಂ ಕವಚಿನೇ ನಮಃ. ಓಂ ಆಪ್ಯಾಯಸ್ವಸಮೇತೇ ವಿಶ್ವದರ್ಶವರೆಣ್ಯಂ ಭವಾವಾಜಸ್ಯ ಸಂಗತೆ ಶ್ರೀ.